ನಮಸ್ಕಾರ ಸ್ನೇಹಿತರೆ, ಇಂದು ದೇಶದಲ್ಲಿ ಈ ಉಚಿತ ಯೋಜನೆಗಳ ವಿಷಯವಾಗಿ ವಿಷಯ ಪ್ರಸ್ತಾಪಿಸುತ್ತಿದ್ದೇನೆ. ವಿಡಿಯೋ ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಉಚಿತ ಯೋಜನೆಗಳು ಅಭಿವೃದ್ಧಿಯ ಮೇಲಿನ ನೆರಳು. ಕಳೆದೊಂದು ದಶಕದಲ್ಲಿ ಭಾರತದ ರಾಜಕೀಯ ಒಂದು ವಿಚಿತ್ರ ತಿರುವು ಪಡೆದುಕೊಂಡಿದೆ. ಉಚಿತ ಉಡುಗೆಗಳು ಆಕರ್ಷಣೆಯು ರಾಜಕೀಯ ಚರ್ಚೆಗಳ ಕೇಂದ್ರ ಬಿಂದುವಾಗಿದೆ. ಹಿಂದೆ ಚುನಾವಣೆಗಳು ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಸೃಷ್ಟಿಯಂತಹ ಅಭಿವೃದ್ಧಿ ಯೋಜನೆಗಳ ಸುತ್ತ ನಡೆಯುತ್ತಿದ್ದವು. ಆದರೆ ಇಂದು ಆ ಮಾತುಗಳ ಅಗತ್ಯವೇ ಇಲ್ಲ ಎಂಬಂತಾಗಿದೆ. ಜನರಿಗೆ ಬೇಕಾದದ್ದು ಕೇವಲ ಮತದಾನ ಮಾಡುವ ಬದಲಿಗೆ ತಮ್ಮ ದಿನನಿತ್ಯದ ಅಗತ್ಯಗಳಿಗೆ ತಕ್ಷಣದ ಪರಿಹಾರ. ಉಚಿತ ವಿದ್ಯುತ್, ನೀರು, ಸಾರಿಗೆ, ಗೃಹ ಉಪಯೋಗಿ ವಸ್ತುಗಳು ಅಥವಾ ನಗದು ವರ್ಗಾವಣೆಯಂತಹ ಆಮಿಷಗಳು ಅಭಿವೃದ್ಧಿಯ ಭರವಸೆಗಿಂತ ಹೆಚ್ಚು ಪರಿಣಾಮಕಾರಿಯಾಗಿವೆ. ನಾಯಕರು ತಾವು ಏನು ಸಾಧಿಸಿದ್ದೇವೆ ಎಂದು ಹೇಳುವ ಬದಲು ಮುಂದಿನ 5 ವರ್ಷಗಳಲ್ಲಿ ಏನು ಉಚಿತವಾಗಿ ಕೊಡುತ್ತೇವೆ ಎಂಬುದರ ಮೇಲೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಇದರಿಂದ ಎರಡು ಪ್ರಮುಖ ಸಮಸ್ಯೆಗಳು ಉದ್ಭವಿಸುತ್ತವೆ. ಮೊದಲನೆಯದಾಗಿ, ಈ ಉಚಿತ ಯೋಜನೆಗಳು ರಾಜ್ಯಗಳ ಬೊಕ್ಕಸದ ಮೇಲೆ ಅತಿಯಾದ ಹೊರೆ ಹಾಕಿ ಅವುಗಳ ಸಾಲದ ಸುಳಿಗೆ ದೂಡುತ್ತಿವೆ. ಇದರಿಂದ ಮೂಲಭೂತ ಅಭಿವೃದ್ಧಿ ಕಾರ್ಯಗಳಿಗೆ ಹಣದ ಕೊರತೆ ಎದುರಾಗುತ್ತಿದೆ. ಶ್ರಮದ ಸಂಸ್ಕೃತಿ ಕುಸಿತ. ಉಚಿತ ಉಡುಗೆಗಳು ಜನರನ್ನು ಶ್ರಮಪಟ್ಟು ದುಡಿಯುವ ಬದಲು ಸರ್ಕಾರದ ನೆರವಿನ ಮೇಲೆ ಅವಲಂಬಿಸುವಂತೆ ಪ್ರೋತ್ಸಾಹಿಸುತ್ತವೆ. ಇದರಿಂದ ಒಂದು ಗಟ್ಟಿಯಾದ ಮತ್ತು ಸ್ವಾವಲಂಬಿ ಸಮಾಜವನ್ನು ಕಟ್ಟುವ ಕನಸು ಮಂಕಾಗುತ್ತಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಉಚಿತ ಎಂಬ ಶಬ್ದವು ಕೇವಲ ಒಂದು ಆರ್ಥಿಕ ನೀತಿಯಾಗಿ ಉಳಿದಿಲ್ಲ. ಅದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನೇ ಬದಲಿಸುತ್ತಿರುವ ಒಂದು ಪ್ರಬಲ ರಾಜಕೀಯ ಅಸ್ತ್ರವಾಗಿ ಮಾರ್ಪಟ್ಟಿದೆ. ಸಂವಿಧಾನ ಬಚಾವೋ ಎನ್ನುವವರು ಎಚ್ಚರಗೊಂಡು ಈ ವಿಷಯವಾಗಿ ಹೋರಾಟ ನಡೆಸುವುದು ಕೂಡ ಅತ್ಯವಶ್ಯ. ಉಚಿತ ಯೋಜನೆ ಎನ್ನುವುದು ಜನಸೇವೆಯ ಹೆಸರಿನಲ್ಲಿ ನಡೆಯುವ ರಾಜಕೀಯ ನಾಟಕಗಳಾಗಿವೆ. ಇದರಿಂದ ಬಡವರು ಕೆಲ ದಿನಗಳವರೆಗೆ ನೆಮ್ಮದಿಯ ಜೀವನ ಸಿಗಬಹುದು. ಆದರೆ ಮುಂದೊಂದು ದಿನ ದೇಶ ಆರ್ಥಿಕವಾಗಿ ನಾಶ ಆಗುವುದು ನಿಶ್ಚಿತ ಮತ್ತು ಖಚಿತ. ಈ ವಿಷಯಕ್ಕೆ ನಿಜವಾದ ಉದಾಹರಣೆ ವೆನೆಜುವೆಲಾ ಎಂಬ ದೇಶ. ಒಂದು ಕಾಲದಲ್ಲಿ ಈ ದೇಶದ ಕರೆನ್ಸಿ ಅಮೆರಿಕಾದ ಡಾಲರ್ಗಿಂತಲೂ ಪ್ರಬಲವಾಗಿತ್ತು. ಜಗತ್ತಿನ ಅತಿದೊಡ್ಡ ತೈಲ ನಿಕ್ಷೇಪಗಳ ದೇಶವಾಗಿದ್ದರೂ ಇಂದಲ್ಲಿ ಜನರು ತಿನ್ನಲು ಅನ್ನವಿಲ್ಲದಂತೆ ವಲಸೆ ಹೋಗುತ್ತಿದ್ದಾರೆ. ಏಕೆಂದರೆ ಅವರ ನಾಯಕರು ಜನರ ವಿಶ್ವಾಸವನ್ನು ಗೆಲ್ಲಲು ಉಚಿತ ಎನ್ನುವ ಮಾಯೆಗೆ ಬಿದ್ದರು. 1999ರಲ್ಲಿ ಹ್ಯೂಗೋ ಚಾವೆಜ್ ಅಧಿಕಾರಕ್ಕೆ ಬಂದರು. ಅವರು ಎಲ್ಲರಿಗೂ ಉಚಿತ ಆರೋಗ್ಯ, ಉಚಿತ ಪೆಟ್ರೋಲ್, ಉಚಿತ ಆಹಾರ ನೀಡಿದರು. ಜನರು ಸಂತೋಷಗೊಂಡು ಅವರನ್ನು ದೇವರೆಂಬಂತೆ ಕೊಂಡಾಡಿದರು ಕೆಲ ದಿನಗಳವರೆಗೆ. ಆದರೆ ಯಾರೂ ಕೇಳಲಿಲ್ಲ ಈ ಎಲ್ಲ ಉಚಿತಗಳ ಹಣ ಎಲ್ಲಿಂದ ಬರುತ್ತಿದೆ ಎಂದು. ದೇಶದ ತೈಲ ಸಂಪತ್ತಿನಿಂದ ಬಂದ ಹಣವನ್ನೆಲ್ಲ ಉಚಿತ ಯೋಜನೆಗಳಿಗೆ ಸುರಿಯಲಾಯಿತು. ಉತ್ಪಾದನೆ, ಕೈಗಾರಿಕೆ, ಸಂಶೋಧನೆ ಇವುಗಳೆಲ್ಲ ನಿಂತೋದವು.
ದೇಶ ಕೇವಲ ತೈಲದ ಮೇಲೆ ಅವಲಂಬಿತವಾಯಿತು. ಆಮೇಲೆ ಸರ್ಕಾರದ ಬಳಿ ಹಣವಿಲ್ಲದಂತಾಗಿ ಖಜಾನೆ ಖಾಲಿಯಾಗುತ್ತಾ ಹೋಯಿತು. ಆದರೆ ಉಚಿತ ಯೋಜನೆಗಳನ್ನು ನಿಲ್ಲಿಸಲು ಧೈರ್ಯ ಮಾಡದೆ ಮನಸಾ ಇಚ್ಛೆ ನೋಟು ಮುದ್ರಿಸಲು ಆರಂಭಿಸಿದರು. ಅದರ ಪರಿಣಾಮವೇ ಕರೆನ್ಸಿ ನಾಶವಾಗಿ ಹಣದುಬ್ಬರ ಗಗನಕ್ಕೇರಿತು. ಜನರು ಚೀಲಗಟ್ಟಲೆ ನೋಟು ಹಿಡಿದು ಒಂದು ಮೊಟ್ಟೆ ಕೊಳ್ಳುವ ಪರಿಸ್ಥಿತಿಗೆ ಬಂದು ನಿಂತರು. ಉಚಿತ ಅನ್ನ, ಉಚಿತ ಪೆಟ್ರೋಲ್ ಎಲ್ಲವೂ ಕೇವಲ ಕಾಗದದ ಘೋಷಣೆಯಾಗಿ ಉಳಿದವು. ದುಡಿಯಲು ದುಡಿಮೆ ಇಲ್ಲದಂತಾಗಿ ಇಂದು ಆ ದೇಶದ ಹೆಚ್ಚು ಕಡಿಮೆ 25% ಜನಸಂಖ್ಯೆ ದೇಶ ಬಿಟ್ಟು ವಲಸೆ ಹೋಗಿದೆ ಮತ್ತು ಹೋಗುತ್ತಿದೆ. ಆದರೆ ರಾಜಕೀಯ ನಾಯಕರ ಉಚಿತ ಆಮಿಷದ ಕೆಳಗೆ ಬಲಿಷ್ಠ ರಾಷ್ಟ್ರದ ಕನಸು ನುಚ್ಚು ನೂರಾಯಿತು ಮತ್ತು ನಾಶವಾಯಿತು. ಸ್ನೇಹಿತರೆ, ಇದು ಕೇವಲ ವೆನೆಜುವೆಲಾದ ಕಥೆಯಲ್ಲ, ಇದು ಎಚ್ಚರಿಕೆಯ ಗಂಟೆ ನಮಗೂ. ನಾವು ಹೀಗೆ ಇವರ ಉಚಿತಗಳಿಗೆ ಮಾರು ಹೋಗಿ ಮತದಾನ ಮಾಡುತ್ತಾ ಹೋದರೆ ಮುಂದಿನ ನಮ್ಮ ಪೀಳಿಗೆ ಹಳ್ಳ ಹಿಡಿದು ಹಾಳಾಗೋಗೋದು ಗ್ಯಾರಂಟಿ. ಎಚ್ಚರವಿರಲಿ. ನಮ್ಮ ದೇಶದಲ್ಲಿಂದು ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ ಸರಿಯಾದ ದಿಕ್ಕಿನಲ್ಲಿ ನಡೆಯುತ್ತಿದೆ. ದೇಶವನ್ನು ಆರ್ಥಿಕವಾಗಿ ಬಲಿಷ್ಠಗೊಳಿಸುವ ಪ್ರಯತ್ನ ನಡೆಯುತ್ತಿದೆ. ಆದರೆ ಕೆಲ ರಾಜ್ಯಗಳಲ್ಲಿ ಅಲ್ಲಿನ ಸರ್ಕಾರಗಳು ಉಚಿತ ಯೋಜನೆಗಳ ಮೂಲಕ ಮತ ಪಡೆದು ಗೆಲ್ಲುವ ಹಾದಿಯಲ್ಲಿ ನಡೆಯುತ್ತಿದೆ. ಆದರೆ ಆರ್ಥಿಕವಾಗಿ ದೇಶ ನಾಶವಾಗುತ್ತದೆ ಎಂಬುದು ಕೂಡ ಅಷ್ಟೇ ಸತ್ಯ. ಒಬ್ಬ ಪ್ರಧಾನಮಂತ್ರಿ ಎಷ್ಟೇ ಒಳ್ಳೆಯ ರೀತಿಯಲ್ಲಿ ದೇಶವನ್ನು ಮುನ್ನಡೆಸಿದರೂ ರಾಜ್ಯಗಳು ಉಚಿತ ಆಮಿಷಗಳಿಂದ ಮತದಾರರನ್ನು ಮೋಸಗೊಳಿಸುತ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಅದರ ಬೆಲೆ ದೇಶದ ಭವಿಷ್ಯವನ್ನೇ ಆಹುತಿ ಕೊಡಬೇಕಾಗುತ್ತದೆ. ಅಂತಿಮವಾಗಿ ಪ್ರಶ್ನೆ ಅದೇ, ದೇಶದ ಮತದಾರರೆಲ್ಲ ಯಾಕೆ ಈ ವಿಚಾರದ ಬಗ್ಗೆ ಯೋಚಿಸುತ್ತಿಲ್ಲ? ಯಾಕೆ ಪ್ರತಿಯೊಬ್ಬರೂ ಇಂದು ನನಗೆ ಸಿಕ್ಕರೆ ಸಾಕು ಎಂದುಕೊಳ್ಳುತ್ತಿದ್ದಾರೆ? ನಾಳೆ ನಮ್ಮ ಪೀಳಿಗೆಗಳ ಭವಿಷ್ಯ ಏನಾಗುತ್ತದೆ ಎನ್ನುವ ಪ್ರಶ್ನೆಯೇ ಇಲ್ಲ. ಒಂದು ದೇಶವನ್ನು ಬಲಿಷ್ಠಗೊಳಿಸುವುದು ಉಚಿತ ಯೋಜನೆಗಳಿಂದ ಅಲ್ಲ, ಉದ್ಯೋಗ ಸೃಷ್ಟಿಯಿಂದ, ಸರಿಯಾದ ರೀತಿಯ ಶಿಕ್ಷಣದಿಂದ, ಶಿಸ್ತಿನಿಂದ, ಉತ್ಪಾದನೆ ಹೆಚ್ಚಿಸುವುದರಿಂದ. ಆದರೆ ಇಂದು ಇಂತಹ ಪ್ರಶ್ನೆ ಕೇಳುವುದೇ ಅಪರಾಧದಂತಾಗಿದೆ. ಆದರೂ ಸಹ ಪ್ರಶ್ನೆ ಮಾಡಲೇಬೇಕು. ನಾವು ಮತ ಪಡೆದುಕೊಳ್ಳುತ್ತಿರುವವರು ನಮ್ಮ ಭವಿಷ್ಯವನ್ನು ಕಟ್ಟುತ್ತಿದ್ದಾರೋ ಅಥವಾ ಕೇವಲ ತಮ್ಮ ಕುರ್ಚಿಯನ್ನು ಗಟ್ಟಿಗೊಳಿಸಿಕೊಳ್ಳುತ್ತಿದ್ದಾರೋ? ಸ್ನೇಹಿತರೆ, ಮತದಾನ ಒಂದು ದೇಶದ ಭವಿಷ್ಯದ ಒಪ್ಪಂದ. ನಾವು ಯಾರಿಗೆ ಮತ ಕೊಡುತ್ತೇವೆ, ಅವರು ನಮ್ಮ ಮಕ್ಕಳ ಬದುಕಿಗಾಗಿ ದಾರಿ ಮಾಡಿಕೊಡುತ್ತಿದ್ದಾರೋ ಅಥವಾ ಕತ್ತಲನ್ನು ತರುತ್ತಿದ್ದಾರೋ ಎಂದು ಮತ ಹಾಕುವ ಮುನ್ನ ಯೋಚಿಸಿ. ಯಾರಾದರೂ ಉಚಿತ ಎನ್ನುವ ಮಂತ್ರ ಹೇಳಿದಾಗ ನಾವು ಕೇಳಬೇಕು, ಉಚಿತದ ಹೊರೆ ಯಾರಿಗೆ? ಏಕೆಂದರೆ ಉಚಿತ ಎಂದಿಗೂ ಉಚಿತವಲ್ಲ. ಅದರ ಬೆಲೆ ಯಾವಾಗಲೂ ಮುಂದಿನ ನಮ್ಮ ಪೀಳಿಗೆ ತೆರಬೇಕಾಗುತ್ತದೆ. ಈ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಮೂಲ್ಯ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಲು ನಿಮ್ಮ ಸಮಯ ನೀಡಿದ್ದಕ್ಕಾಗಿ ಧನ್ಯವಾದಗಳು.